ತಾಲೂಕು ಆಹಾರ ನಿರೀಕ್ಷಕರಿಂದ ಹೋಟೆಲ್ ಮತ್ತು ಬೇಕರಿಗೆ ಭೇಟಿ ನೀಡಿ ಗೃಹೋಪಯೋಗಿ ಗ್ಯಾಸ್ ಸಿಲಿಂಡರ್ ಬಳಕೆಯ ಕುರಿತು ಎಚ್ಚರಿಕೆ ನೀಡಿದರು. ಕೊಡ್ಲಿಪೇಟೆ ಪಟ್ಟಣದಲ್ಲಿರುವ ಎಲ್ಲಾ ಹೋಟೆಲ್ ಮತ್ತು ಬೇಕರಿ ಹಾಗೂ ಕೋಳಿ ಅಂಗಡಿಗಳಿಗೆ ದಿಢೀರ್ ಭೇಟಿ ನೀಡಿ ಪರಿಶೀಲಿಸಿದ ಸೋಮವಾರಪೇಟೆ ತಾಲೂಕು ಆಹಾರ ನಿರೀಕ್ಷಕಿ ಯಶಸ್ವಿನಿರವರು ಗೃಹ ಬಳಕೆಯ ಗ್ಯಾಸ್ ಸಿಲಿಂಡರ್ ಬಳಸುತ್ತಿರುವ ಕುರಿತು ಎಚ್ಚರಿಕೆ ನೀಡಿ, ವಾಣಿಜ್ಯ ಬಳಕೆಯ ಸಿಲಿಂಡರ್ಗಳನ್ನು ಮಾತ್ರ ಬಳಸುವಂತೆ ಎಚ್ಚರಿಕೆ ನೀಡಿ, ಸ್ವಚ್ಛತೆ ಕುರಿತು ಗಮನ ಹರಿಸುವಂತೆ ತಾಕೀತು ಮಾಡಿದರು. ವಾಣಿಜ್ಯ ವಹಿವಾಟು ನಡೆಸುವವರು ವಾಣಿಜ್ಯ ಬಳಕೆಯ ಅನಿಲ ಸಿಲಿಂಡರ್ಗಳನ್ನು ಮಾತ್ರ ಬಳಸಬೇಕೆಂದು ನಿಯಮವಿದ್ದು, ಅನಧಿಕೃತವಾಗಿ ಗೃಹ ಬಳಕೆಯ ಸಿಲಿಂಡರ್ಗಳನ್ನು ಬಳಸಿದರೆ ಸಿಲಿಂಡರ್ಗಳನ್ನು ಮುಟ್ಟುಗೋಲು ಹಾಕಿಕೊಂಡು ದಂಡ ವಿಧಿಸಿ ಕೇಸು ದಾಖಲಿಸುವುದಾಗಿ ತಿಳಿಸಿದರು. ಮುಂದಿನ ದಿನಗಳಲ್ಲಿ ತಾಲೂಕಿನ ಎಲ್ಲ ಕಡೆಗಳಲ್ಲಿ ದಾಳಿ ನಡೆಸುವುದಾಗಿ ತಿಳಿಸಿದರು.
ಸಂದರ್ಭದಲ್ಲಿ ಸುಮಾರು ಹೋಟೆಲ್ಗಳಲ್ಲಿ ಒಂದು 75% ಅಷ್ಟು ಎಲ್ಲರೂ ಗೃಹ ಬಳಕೆ ಸಿಲಿಂಡರ್ಗಳನ್ನೇ ಉಪಯೋಗ ಮಾಡ್ತಾ ಇದ್ದಾರೆ. ಈಗ ಎಲ್ಲ ಹೋಟೆಲ್ ಮತ್ತು ಬೇಕರಿಗಳಿಗೆ ಭೇಟಿ ಮಾಡಿದ್ದೀನಿ. ಮಾಡಿ ಎಲ್ಲರಿಗೂ ಒಂದು ವಾರ್ನ್ ಕೊಟ್ಟಿದ್ದೀನಿ. ಈಗ ಫೈನಲ್ ಆಗಿ ನೆಕ್ಸ್ಟ್ ಟೈಮ್ ಬಂದಾಗ ಅವರು ಅದನ್ನೇ ಪುನಃ ಅದನ್ನೇ ರಿಪೀಟ್ ಮಾಡಿದರೆ ನಾನು ಅವ್ರಿಗೆ ಸೀಸ್ ಮಾಡಿ ಫೈನ್ ಹಾಕ್ತೀನಿ. ಮತ್ತು ಅವರಿಗೆ ನಮಗೆ FIR ಮಾಡೋಕ್ಕೆ ಕೂಡ ನಮಗೆ ಅವಕಾಶ ಇದೆ ಅವ್ರಿಗೆ.
ಜಾಗ್ರತೆ ಮಾಡಿಸಿ.
ಮತ್ತು ಇದು ಇವರಿಗೆ ಮಾತ್ರ ಅಲ್ಲ, ಕೊಡ್ಲಿಪೇಟೆ ಇದು ವ್ಯಾಪ್ತಿಗೆ ಮಾತ್ರ ಅಲ್ಲ, ಈಗ ಎಲ್ಲ ತಾಲೂಕಿನ ಎಲ್ಲ ಹೋಟೆಲ್, ಬೇಕ್ರಿ ಅಥವಾ ಇದು ಬೇರೆ ಯಾವುದೇ ಇದರಲ್ಲೂ ಕೂಡ ಅವರು ಗೃಹ ಬಳಕೆ ಸಿಲಿಂಡರ್ನ ಯೂಸ್ ಮಾಡಿದ್ರೆ ಇದು ಮುಂದೆ ಸಮಸ್ಯೆ ಆಗುತ್ತೆ. ಮತ್ತು ಜನಗಳು ಕೂಡ ಇದ್ರ ಬಗ್ಗೆ ಜಾಗೃತ ಆಗಬೇಕು. ಅಂದರೆ ಗೃಹ ಬಳಕೆ ಸಿಲಿಂಡರ್ನ ಯೂಸ್ ಮಾಡ್ಕೊಂಡು ಇದರೊಳಗೆ ಜಾಗೃತ ಇದು ವಹಿಸಬೇಕು.
ಈ ಸಂದರ್ಭದಲ್ಲಿ ತಾಲೂಕು ಆಹಾರ ಇಲಾಖೆ ಸಿಬ್ಬಂದಿ ವಿನೋದ್ ಇದ್ದರು. ಅನೀಫ್, TV 46 news Kannada, Kodlipete.
You are watching TV 46 News Kannada.